ಬೀಳೂರಿನ ಮಹಾಚೇತನ ಶಕ್ತಿಯಾಗಿರುವಂಥ ನಿಮ್ಮೆಲ್ಲರ ಆರಾಧ್ಯ ದೈವ ನಿಮ್ಮೆಲ್ಲರಿಗೆ ಮಾರ್ಗದರ್ಶನವನ್ನು ಮಾಡಿ ಶರಣ ಧರ್ಮವನ್ನು, ಜೊತೆಗೆ ಶಟಸ್ಥಲ ಸಿದ್ಧಾಂತವನ್ನ, ಪಂಚಾಚಾರಗಳನ್ನ, ಜೊತೆಗೆ ಅಷ್ಟಾವರಣಗಳ ಮಹತ್ವವನ್ನು ತಿಳಿಸ್ತಾ ನಮ್ಮ ಒಂದು ಪರಂಪರೆಯ ದಿವ್ಯ ಮತ್ತು ಭವ್ಯವಾಗಿರ್ತಕ್ಕಂಥ ಶರಣ ಸಂಸ್ಕೃತಿಯನ್ನ ನಿಮ್ಮೆಲ್ಲರ ಮನಕ್ಕೆ ಮುಟ್ಟುವಂತೆ ತಿಳಿಸ್ತಾ ಈ ಭಾಗದ ನಡೆದಾಡುವ ದೈವ, ಭಕ್ತರ ಕಾಮಧೇನು ಆಗಿರುವಂಥ ಮುರುಗೇಂದ್ರ ಅಪ್ಪವರು ಇವತ್ತು ನಮ್ಮನ್ನೆಲ್ಲ ಅಗಲಿ ಹೊರಟಿರುವುದು ಬಹಳ ದುಃಖದ ಸಂಗತಿ. ಆದರೂ ಮಹಾತ್ಮರ ಒಂದು ಮಹಿಮೆಯನ್ನ ಮರಣದಲ್ಲಿ ನೋಡಬೇಕು ಅನ್ನುವಂಥ ಒಂದು ಸಿದ್ಧಾಂತ. ನಮ್ಮ ಶರಣರಿಗೆ ಯಾವತ್ತೂ ಸಾವನ್ನುವುದಿಲ್ಲ, ಅವರು ಸದಾ ನಿತ್ಯ ಮುಕ್ತರು. ನಾವೆಲ್ಲ ಬಹುಶಃ ಅಪ್ಪ ಅವರು ಹೋದರು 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 ಅಂತಂತೀವಿ, ಆದ್ರೆ ಹಾಗಿರೋದಿಲ್ಲ. ಅವರು ದೇಹವನ್ನ ಮಾತ್ರ ಬಿಟ್ಟು ಹೋದರು, ಆದ್ರೆ ಅವರ ಚೇತನ ಶಕ್ತಿ ಏನದಲ್ಲ ಈ ಮಠದ ತುಂಬೆಲ್ಲ ಯಾವತ್ತೂ ತುಂಬಿರ್ತದೆ. ಅವ್ರು ಹೇಳಿರ್ತಕ್ಕಂಥ ಮಾತುಗಳು, ಅವ್ರು ಮಾಡಿರ್ತಕ್ಕಂಥ ಮಾರ್ಗದರ್ಶನ, ಅವ್ರು ನಮ್ಮೆಲ್ಲರಿಗೆ ಧರ್ಮದ ಸಿದ್ಧಾಂತಗಳನ್ನ ತಿಳಿಸುವ ರೀತಿ ನೀತಿಗಳು ಅವೆಂತೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಶರೀರದಿಂದ ದೂರ ಆದರೂ ಸಹಿತ ಅವರು ಚೇತನ ಶಕ್ತಿ ಏನದಲ್ಲ ಅದು ಯಾವತ್ತೂ ಶ್ರೀಮಠದಲ್ಲಿ ಜ್ಯೋತಿಯಾಗಿ ಬೆಳಗುತ್ತಿರ್ತದೆ. ದೇಹ ಕಣ್ಣಿಂದ ಮರೆಯಾಯಿತು, ಆತ್ಮ ಮಾತ್ರ ಅದು ಬಯಲಲ್ಲಿ ಬಯಲಾಗಿ ಹೋಗಿಬಿಡುತ್ತದೆ. ಬಯಲನ್ನೇ ಬಿತ್ತಿ ಬಯಲನ್ನೇ ಬೆಳೆದು ಬಯಲಲ್ಲಿ ಬಯಲಾಗಿ ಹೋಗಿರ್ತಕ್ಕಂಥವ್ರು ಮಹಾತ್ಮರು. ನಾವೆಲ್ಲ ಈ ಭೂಮಿಗೆ ಬರ್ತೀವಿ, ಒಂದ್ ದಿವಸ ಈ ದೇಹವನ್ನು ತ್ಯಾಗ ಮಾಡಿ ಎಲ್ಲರೂ ಹೋಗ್ತೀವಿ. ನಾವು ಬರೋದಕ್ಕೂ ಮತ್ತು ಮಹಾತ್ಮರು ಬರೋದಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ನಾವೆಲ್ಲ ಬಂದೀವಿ, ಸಂಸಾರ ಮಾಡಿದೀವಿ, ಹೆಣ್ಣು ಮಕ್ಕಳು ಬದುಕು ಅಂತೇಳಿ ನಮ್ಮ ಜೀವನವನ್ನು ಮಾಡಿ ಮತ್ತೆ ಅದರಲ್ಲೇ ನಾವು ಮನಸ್ಸನ್ನಿಟ್ಟು ಹೋಗಿಬಿಡ್ತೀವಿ. ಆದ್ರೆ ಮಹಾತ್ಮರು ಹಂಗಿಲ್ಲ. ಅವ್ರು ಹೆಂಗ್ ಬಂದ್ರು ಅಂತಂದ್ರೆ ಪುಣ್ಯದಂತೆ ಒಬ್ಬರು, ಜ್ಞಾನದಂತೆ ಇದ್ದು ಮುಕ್ತರಾಗಿ ಹೋಗಿಬಿಡ್ತಾರೆ. ಅಂತ ಒಂದು ನಮ್ಮ ಪರಮ ಪೂಜ್ಯರು ನಿಮ್ಮೆಲ್ಲರ ಆರಾಧ್ಯ ದೈವವಾಗಿರ್ತಕ್ಕಂಥ ಮುರುಘೇಂದ್ರ ಮಹಾಸ್ವಾಮಿಗಳವರು ಬಂದಂಥ ಭಕ್ತರಿಗೆ ಅವರ ಕಷ್ಟ ನಷ್ಟಗಳನ್ನು ಕೇಳ್ತಾ ಅವರಿಗೆ ಒಳ್ಳೆಯ ವಿಚಾರಗಳನ್ನು ತಿಳಿಸಿ ದುಃಖ ದುಮ್ಮಾನಗಳನ್ನು ದೂರ ಮಾಡ್ತಾ ಬರೀ ಅವರೊಂದಿಷ್ಟು ಅಂಗಾರಗಳನ್ನು ಮಂತ್ರಿಸಿಕೊಟ್ರು ಅಂತಂದ್ರೆ ನಮ್ಮ ಕರ್ಮಾದಿಗಳೆಲ್ಲ ನಾಶ ಆಗಿ ಹೋಗ್ತಿತ್ತು. ಪಾಪದ ಕರ್ಮಗಳಿಂದ ನಾವು ದೂರ ಆಗ್ತಿದ್ದೀವಿ. ಆ ನಿಟ್ಟಿನಲ್ಲಿ ಇಲ್ಲಿವರೆಗೆ ಶ್ರೀಮಠದ ಚುಕ್ಕಾಣಿಯನ್ನು ಹಿಡ್ಕೊಂಡು ಈ ಮಠವನ್ನ ಮುನ್ನಡೆಸಿಕೊಂಡು ಬಂದರು. ಇವತ್ತು ಶಿವನ ಅಪ್ಪಣೆಯಂತೆ, ಭಗವಂತನ ಅಪ್ಪಣೆಯಂತೆ ತಮ್ಮ ದೇಹವನ್ನ ಬಿಟ್ಟು ಆ ಭಗವಂತನಲ್ಲಿ ಲೀನ ಆಗಿಬಿಟ್ರು. ಇದು ಹೆಂಗಪ್ಪ ಅಂತಂದ್ರೆ, ನಶಿಸಿರ್ತಕ್ಕಂಥ ಒಂದು ಕೊಳೆಯಾಗಿರ್ತಕ್ಕಂಥ ಬಟ್ಟೆಯನ್ನ ನಾವು ತೆಗೆದು ಮತ್ತೊಂದು ಮಳೆ ಬಟ್ಟೆಯನ್ನ ಯಾವ ರೀತಿ ಹಾಕೋತೀವೋ ಹಾಗೆ ಮನುಷ್ಯ ದೇಹವನ್ನ ತ್ಯಾಗ ಮಾಡಿ ಮತ್ತೊಂದು ಶ್ರೇಷ್ಠವಾದ ದೇಹವನ್ನ ಪುಣ್ಯದ ಫಲದಿಂದ ಸಂಪಾದನೆ ಮಾಡ್ಕೋತಾನೆ. ಆದ್ರೆ ಮಹಾತ್ಮರು ಏನಪ್ಪಾ ಅಂತಂದ್ರೆ, ಅವರು ಮತ್ತೊಂದು ದೇಹವನ್ನ ಬಯಸದೆ ಸದಾ ಪರಮಾತ್ಮನಲ್ಲಿ, ಭಗವಂತನಲ್ಲಿ ಶಾಂತವಾಗಿ ಉಳಿಲಿಕ್ಕೆ ಅವರೆಲ್ಲ ಪ್ರಯತ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮೆಲ್ಲರ ಗುರುಗಳಾಗಿರ್ತಕ್ಕಂಥ ಮುರುಗೇಂದ್ರ ಮಹಾಸ್ವಾಮಿಗಳವರು ಶರಣರ ವಾಣಿಯಂತೆ ಮರಣವೇ ಮಾನವಮೆ ಅನ್ನುವಂತಹ ರೀತಿಯಲ್ಲಿ ಒಂದು ರೀತಿ ಒಳಗೆ ಅಂತಃಕರಣಕ್ಕೆ ಒಂದಿಷ್ಟು ದುಃಖ ಅನಿಸಿದ್ರು ಸಹಿತ ಅವರು ಭಗವಂತನಲ್ಲಿ ಲೀನ ಆದ್ರಲ್ಲ ಅಂತ ಎಲ್ಲರೂ ಸಂತೋಷವನ್ನು ಪಡೆದು, ಆ ನಿಟ್ಟಿನಲ್ಲಿ ಪೂಜ್ಯರು ಇವತ್ತು ಆ ಶಿವನ ಸಾನ್ನಿಧ್ಯವನ್ನು ಬಯಸಿ ಅಷ್ಟಾವರಣ, ಪಂಚಾಚಾರ, ಷಟಸ್ಥಲವನ್ನ ಸದಾ ತಮ್ಮ ಜೀವನದಲ್ಲಿ ನಡೆಸಿಕೊಂಡು ಗುರುಲಿಂಗ ಜಂಗಮರಿಗೆ ಶ್ರೇಷ್ಠವಾಗಿರ್ತಕ್ಕಂಥ ಭಕ್ತಿಯ ಮುಖಾಂತರ ಇವತ್ತು ಐಕ್ಯ ಸ್ಥಿತಿಯಲ್ಲಿ ಆನಂದವಾಗಿ ನಮ್ಮೆಲ್ಲರ ಕಣ್ಮುಂದೆ ಒಂದು ದಿವ್ಯ ಚೇತನ ಮೂರ್ತಿಯಾಗಿ ಕೂತ್ಕೊಂಡಿದ್ದಾರೆ. ಅವರನ್ನು ನೋಡ್ತಾ ಅವರು ನಮಗೆ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವೆಲ್ಲರೂ ಮುಂದೆ ನಡ್ಕೊಂಡು ಈ ಮಠದ ಒಂದು ಪರಂಪರೆಯನ್ನ ಯಾವತ್ತೂ ಚಾಚು ತಪ್ಪದೆ ನೀವೆಲ್ಲರೂ ಸದ್ಭಕ್ತರು, ಇದು ನಮ್ಮ ಮಠ, ನಮ್ಮ ಗುರುಗಳು, ನಮ್ಮ ಪರಂಪರೆ ಅನ್ನುವಂತಹ ಸದ್ಭಾವದಿಂದ ನೀವೆಲ್ಲರೂ ಈ ಮಠದ ಚುಕ್ಕಾಣಿಯನ್ನು ಹಿಡ್ಕೊಂಡು ಇದಕ್ಕೆ ಶ್ರೇಷ್ಠ ಕಳಸ ಆಗಿ ನೀವೆಲ್ಲರೂ ಈ ಮಠವನ್ನು ಮುಂದೆ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎರಡು ಪೂಜ್ಯರು, ನಮ್ಮ ಬಾಗೇವಾಡಿಯ ಪೂಜ್ಯರು, ಆಮೇಲೆ ನಮ್ಮ ಸಂಕದ ಪೂಜ್ಯರು, ಅವರ ಎಡಗೈ ಬಲಗೈಯಾಗಿ ಅವರ ಮಾರ್ಗದರ್ಶನದಲ್ಲಿ ತಾವು ಧರ್ಮ ಕಾರ್ಯವನ್ನ ಮಾಡ್ತಾ ಇರುವುದನ್ನ ನಾವೆಲ್ಲ ಕಾಣ್ತಾ ಇದ್ದೀವಿ. ಅಂತ ಪೂಜ್ಯರಿಗೆ ಗುರುಗಳ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಭಕ್ತಿ ಆ ಗುರುಗಳು ಮುಂದೆ ನಡೆಸಿಕೊಂಡು ಹೋಗುವಂತೆ ನೀವೆಲ್ಲರೂ ಶಾಂತ ಚಿತ್ತದಿಂದ ಗುರುವಿನ ಸ್ಮರಣೆಯನ್ನು ಮಾಡ್ತಾ ಪ್ರೀತಿ ಅಂತಃಕರಣ ಸಂತೋಷದಿಂದ ಆ ಗುರುವಿಗೆ ನಾವು ನಮನವನ್ನು ಸಲ್ಲಿಸ್ತಾ ಈಗ ಮಹಾಮಂಗಲವನ್ನು ಹೇಳ್ತಾರೆ. ಮಂಗಲ ಆದ ಕೂಡಲೇ ನೀವೆಲ್ಲರೂ ದರ್ಶನವನ್ನು ಪಡ್ಕೊಂಡು ನಾಳೆ ಸಮಾಧಿ ಆಗುವವರೆಗೆ ಎಲ್ಲರೂ ಇದು ನಮ್ಮ ಗುರುಗಳು, ನಮ್ಮ ಮಠ ಅಂತ ಎಲ್ಲರೂ ತನು ಮನ ಧನದಿಂದ ಸೇವೆಯನ್ನು ಮಾಡಿ ಈ ಬಂದಿರತಕ್ಕಂಥ ಎಲ್ಲ ಜನರಿಗೆ ದಾಸೋಹ ಪ್ರಸಾದ ಎಲ್ಲವನ್ನೂ ವ್ಯವಸ್ಥೆ ಮಾಡ್ತಾ ನೀವೆಲ್ಲ ಏನ್ ಮಾಡಬೇಕು ಅಂತಂದ್ರೆ, ನಾಳೆ ಗುರುಗಳನ್ನ ಕಳಿಸುವುದು ದುಃಖದಿಂದ ಅಲ್ಲ, ದುಃಖ ಅಲ್ಲ, ಸಂತೋಷವಾಗಿ ಆನಂದವಾಗಿ ಶರಣರ ವಾಣಿಯಂತೆ ಅವ್ರು ಹೋಗ್ತಾ ಇದ್ದದ್ದು ಮಹಾನವಮಿಯ ಹಬ್ಬದಂತೆ ನಾವು ಆಚರಣೆಯನ್ನ ಮಾಡಿ ಎಲ್ಲರೂ ಸಂತೋಷವಾಗಿ ಗುರುಗಳನ್ನು ಕಳಿಸಿಕೊಡಬೇಕು. ನೀವೆಲ್ಲರೂ ಒಳ್ಳೆಯ ಒಂದು ಮಾರ್ಗದಲ್ಲಿ ಗುರುವಿನ ಅಪ್ಪಣೆಯಂತೆ ನಡ್ಕೊಂಡು ಗುರುವಿನ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ಮಾತನ್ನು ಹೇಳಿ ಈಗ ಮಹಾಮಂಗಲ ನಡೀತದೆ. ಯಾರು ಎದ್ದು ನಿಂತಬೇಡ್ರಿ. ಮಂಗಲ ಆದ ಕೂಡಲೇ ಎಲ್ಲರೂ ಒಬ್ಬೊಬ್ಬರು ಬಂದು ದರ್ಶನವನ್ನು ಮಾಡಿಕೊಂಡು ನಿಮ್ಮ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು ಅಂತ ಎಲ್ಲರಿಗೂ ಶರಣು ಶರಣಾರ್ಥಿ.
ಶಿವಯೋಗಿ ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ. ಶಿವಯೋಗಿ ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ. ಶಿವಯೋಗಿ ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ. ಬೀಳೂರ ಮಠದಲ್ಲಿ ಭಿಕ್ಷಾ ಬೇಡುತ್ತ ಬಂದೆ. ಬೀಳೂರ ಮಠದಲ್ಲಿ ಭಿಕ್ಷಾ ಬೇಡುತ್ತ ಬಂದೆ. ಭಿಕ್ಷಾ ನೀಡಿದವರನ್ನು ಲಕ್ಷಾಧೀಶನ ಮಾಡಿದೆ. ಶಿವಯೋಗಿ ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ. ಶಿವಯೋಗಿ ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ. ಮುದ್ದು ಮುತ್ತೈದರು ಕೂಡಿ ಶ್ರೀಕಾಂತ ಪಿತನ ಗುರುತು ಮಾಡಿ. ಮುದ್ದು ಮುತ್ತೈದರು ಕೂಡಿ ಶ್ರೀಕಾಂತ ಪಿತನ ಗುರುತು ಮಾಡಿ.
ಸತ್ವಶೀಲರ ಪಂಚತತ್ವದ ಆದಿತ್ತು ಬೆಳಗುತ ಶಿವಯೋಗಿ ಸಾಂಬನಿಗೆ ಜಯ ಜಯ
ಸ್ವಾಮಿ ನಿಮಗೆ.
ಶಿವಯೋಗಿ ಸಾಂಬನಿಗೆ
ಜಯ ಜಯ ಸ್ವಾಮಿ ನಿಮಗೆ.
ಆರುಣಾಯನ ಕವಗೆ ಮೂರು ಗುಣ ತಿಳಿದಂತ ಮುನಿಗಳಿಗೆ, ಆರುಣಾಯನ ಕವಗೆ ಮೂರು ಗುಣ ತಿಳಿದಂತ ಮುನಿಗಳಿಗೆ, ಒಂಬತ್ತು ತುಂಬಿದ ಬಿಂಬದ ಜಗದಾತ್ಮ ಭಕ್ತರ ಮುಕ್ತಕ ಪವಿತ್ರ ಪಾತ್ರನಾದಂತ ಶಿವಯೋಗಿ ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ. ಶಿವಯೋಗಿ
ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ.
ಶಾಶ್ವತ ಬ್ರಹ್ಮಾನಂದ ಆನಂದ ಕಂದ ಶ್ರೀ ಗೋವಿಂದ. ಶಾಶ್ವತ ಬ್ರಹ್ಮಾನಂದ ಆನಂದ ಕಂದ ಶ್ರೀ ಗೋವಿಂದ. ಬೆಳಕ ಬೀರಾಗ ತೊಳಗಾಯುವಾಲತ ಅರವ ಹಿಡಿದ ಪಂಥ ಬಿರದ ಸಾರುತ ನಿಂತ ಶಿವಯೋಗಿ ಸಾಂಬನಿಗೆ ಜಯ ಜಯ ಸ್ವಾಮಿ ನಿಮಗೆ. ಶಿವಯೋಗಿ ಸಾಂಬನಿಗೆ
ಜಯ ಜಯ ಸ್ವಾಮಿ ನಿಮಗೆ.
ನಾಮಾಮೃತ ಶ್ರೀ ಸ್ವಾಮಿಯ ಪಾದಗೆ, ನಾಮಾಮೃತ ಶ್ರೀ ಸ್ವಾಮಿಯ ಪಾದಗೆ ಕರ್ಪೂರಾರುತಿ ಮಂಗಳಂ.
ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ, ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ ಕರ್ಪೂರಾರುತಿ ಮಂಗಳಂ.
ಗುರುಬಸವೇಶ ಜಗದೀಶ ಮಾಮಹೇಶ ಮಂಗಳಂ. ಭಕ್ತಿಯ ಸೂತ್ರ ಭಕ್ತರ ಶಾಸ್ತ್ರ, ಭಕ್ತಿಯ ಸೂತ್ರ ಭಕ್ತರ ಶಾಸ್ತ್ರ, ಮುಕ್ತಿಯ ಪಾತ್ರ ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ, ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ.
ಕರ್ಪೂರಾರುತಿ ಮಂಗಳಂ.
ಹರಿಹರ ಬ್ರಹ್ಮಾದಿಕರಿಗೆ ಮನವೊಳವನಿಗೆ ಭಕ್ತಪಾಲಕ ಸತ್ವರಕ್ಷಕ ಮೋಕ್ಷದಾಯಕ ನಂದನೆ ದುಷ್ಟನಾಶಕ ಸ್ಪಷ್ಟವಾಚಕ ಸ್ಪಷ್ಟವಾಚಕ ರತ್ನಗೆ ನಾಮಾಮೃತ ಶ್ರೀ ಸ್ವಾಮಿಯ ಪಾದಗೆ, ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ.
ಕರ್ಪೂರಾರುತಿ ಮಂಗಳಂ.
ವಜ್ರದೊಡವಿ ಗುಣಗೋ ಬ್ರಾಹ್ಮಣ ಸೌ ರಕ್ಷಣ ಮಾಡುವ ದಾತಗೆ ಹಿರದಿ ಖಡ್ಗ ಹೊರದಿ ಗುಣನ ಬಿಟ್ಟಿ ನಡೆದ ಕಾಲಗೆ ನಾಶ ಪಾಪನೇ ಮದರ್ಪ, ನಾಶ ಪಾಪನೇ ಮದರ್ಪ ಬಾಳ ತರ್ಪ ಜನರಿಗೆ ನಾಮಾಮೃತ ಶ್ರೀ
ಸ್ವಾಮಿಯ ಪಾದಕ್ಕೆ, ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ ಕರ್ಪೂರಾರುತಿ ಮಂಗಳಂ.
ಪ್ರಾಂತದೊಳಗ ಪರಮೇಶನ ಬೆಳಕ, ಪ್ರಾಂತದೊಳಗ ಪರಮೇಶನ ಬೆಳಕ ಕಳತದೋಗಾದವನಿಗೆ ನಿಮ್ಮ ಮಕ್ಕಳು ಧನ್ಯಯತಿಗಳು ನಿತ್ಯ ಕೇವಲ ಈಶಗೆ ಮೊದಲ ಸಾನ್ನಿಧ್ಯ ಪಂಥ, ಮೊದಲ ಸಾನ್ನಿಧ್ಯ ಪಂಥ ಬೆಳಗುತ್ತ ಪೂರರಸ್ಮಗೆ ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ, ನಾಮಾಮೃತ ಶ್ರೀ ಸ್ವಾಮಿಯ ಪಾದಕ್ಕೆ ಕರ್ಪೂರಾರುತಿ ಮಂಗಳಂ.
ಶ್ರೀ ಗುರುವೇ ಮಹಾಗುರುವೇ ಶಾಂತಿಕರಾ ಗುರುವೇ ಶಿವಾತ್ಮ ವಿದ್ಯಾ ಗುರುವೇ ಪುರಾ ಗುರುವೇ ವಿಶುದ್ಧ ಚೇಷ್ಟಾ ಗುರುವೇ ಸುದೇ ಗುರುವೇ ಭಕ್ತೇಜೋ ಗುರುವೇ ಪ್ರಸಾದ ತೇಜೋ ಗುರುವೇ ಕೃಪಾ ಗುರುವೇ ಮದ್ಗುರುವೇ ಗುರುವೇ ಶಿವಾಧವಾಂ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ತಸ್ಮೈ ಶ್ರೀ ಗುರವೇ ನಮಃ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ಮುರುಗೇಂದ್ರ ಶಿವಯೋಗಿ ಮಹಾರಾಜ ಕಿ, ಗುರು ಬಸವ ಶಿವಯೋಗೀಶ್ವರ ಮಹಾರಾಜ ಕಿ, ಮುರುಗೇಂದ್ರ ಅಪ್ಪಾಜಿ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ. ಎಲ್ಲರೂ ಅನ್ರಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ, ಮತ್ತಾರು ಇಲ್ಲವಯ್ಯ,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ,
ಹಾಲಲ್ಲಾದರೂ ಅದ್ದು,
ಹಾಲಲ್ಲಾದರೂ ಅದ್ದು,
ನೀರಲ್ಲಾದರೂ ಅದ್ದು,
ನೀರಲ್ಲಾದರೂ ಅದ್ದು, ಇದು ನಿಮ್ಮ ಧರ್ಮ.
ಇದು ನಿಮ್ಮ ಧರ್ಮ, ಎನ್ನ ತಪ್ಪು ಅನಂತ ಕೋಟಿ,
ಎನ್ನ ತಪ್ಪು ಅನಂತ ಕೋಟಿ,
ನಿಮ್ಮ ಕ್ಷೇರನೆಗೆ ಲೆಕ್ಕವಿಲ್ಲವಯ್ಯ,
ನಿನ್ನ ಸೇರು ಲೆಕ್ಕವಿಲ್ಲವಯ್ಯ.
ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಶಿವಾಯ.
ಎಲ್ಲರೂ ಗುರುಗಳ ದರ್ಶನ ಮಾಡ್ಕೋರಿ. ರಾತ್ರಿ ಬೆಳತನಕ ಎಲ್ಲ ಭಜನಾ ಕಾರ್ಯಕ್ರಮ ಇರ್ತದೆ. ಎಲ್ಲರೂ ಶಿವನಾಮ ಸ್ಮರಣೆಯನ್ನು ಮಾಡ್ತಾ ಬಂದಂತ ಎಲ್ಲ ಭಕ್ತರಿಗೆ ಪ್ರಸಾದವನ್ನು ವಿತರಣೆ ಮಾಡ್ತಾ ನೀವು ಮುಂದಿನ ಕಾರ್ಯವನ್ನು ಎಲ್ಲರೂ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಕಮಿಟಿಯವರೆಲ್ಲರೂ ಬಂದು ಭೇಟಿಯಾಗಿ.